ಬೆತ್ಲೆಹೆಮ್ ಇಂದು ಇಪ್ಪತ್ತೇಳು ಸಾವಿರ ನಿವಾಸಿಗಳಿಗೆ ನೆಲೆಯಾಗಿದ್ದು, ಬೆತ್ಲೆಹೆಮಿನಲ್ಲಿ ವಾಸಿಸುವವರನ್ನ ಪ್ಯಾಲೆಸ್ತೈನ್ ಪ್ರಜೆಗಳೆಂದು ಪರಿಗಣಿಸಲಾಗ್ತಾ ಇದೆ. ಯೇಸುಕ್ರಿಸ್ತನ ಜನ್ಮಸ್ಥಳವನ್ನು ನೋಡಲು, ಅನುಭವಿಸಲು ಪ್ರಪಂಚಾದ್ಯಂತ ಜನರು ಬೆತ್ಲೆಹೆಮಿಗೆ ಭೇಟಿ ಕೊಡ್ತಾರೆ. ಕ್ರಿಸ್ತ ಶಕ ಮುನ್ನೂರ ಇಪ್ಪತ್ತೇಳರ ಸುಮಾರಿಗೆ ನಿರ್ಮಿಸಲಾದ ಚರ್ಚ್ ಆಫ್ the nativity ಈಗಲೂ ಬೆತ್ಲೆಹೇಮಿನಲ್ಲಿದೆ. ಬೈಬಲ್ ಮೂಲಗಳ ಪ್ರಕಾರ ಚರ್ಚ್ ಅಡಿಯಲ್ಲಿರುವ ಗುಹೆಯು ಕ್ರಿಸ್ತನು ಜನಿಸಿದ ನಿಜವಾದ ಸ್ಥಳವಾಗಿದೆ ಎಂದು ನಂಬುತ್ತಾರೆ. ಬೆತ್ಲೆಹೇಮಿನಲ್ಲಿರುವ ಚರ್ಚ್ ಆಫ್ the nativity ಈ ಸ್ಥಳವನ್ನ ಮಹತ್ವದ ಯಾತ್ರಾ ಸ್ಥಳವೆಂದು ಗುರುತಿಸುತ್ತಾರೆ. ಈ ಬೆತ್ಲೆಹೇಮಿನ ಕುರಿತಾಗಿ ನಾವು ವಿವರವಾಗಿ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ನಮ್ಮ ಚಾನೆಲ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಬಟನ್ ಒತ್ತಿ, ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಈ ಒಂದು ಬೆತ್ಲೆಹೇಮಿನ ಕುರಿತಾಗಿ ಏಳು ವಿಷಯಗಳನ್ನ ಈ ವಿಡಿಯೋದಲ್ಲಿ ನಾವು ತಿಳಿಯೋಣ. ಮೊದಲನೇದಾಗಿ, ಬೆತ್ಲೆಹೇಮ್ ಅಂದರೆ ರೊಟ್ಟಿಯ ಮನೆ ಎಂದರ್ಥ. ಬೆತ್ಲೆಹೇಮ್ ಯೆರೂಸಲೇಮ್ ಹೊರಭಾಗದ ಗುಡ್ಡಗಾಡು ಪ್ರದೇಶದಲ್ಲಿದೆ. ದ್ರಾಕ್ಷಾ ತೋಟಗಳು ಇರುವ ಪಟ್ಟಣವಾಗಿದ್ದು ಸಮೃದ್ಧವಾದ ಫಲಭರಿತ ಸ್ಥಳವಾಗಿದೆ. ಇದನ್ನ ಬೆತ್ಲೆಹೇಮ್ ಅಥವಾ ಬೀಟ್ ಲೆಹೆಮ್ ಎಂದು ಕರೆಯುತ್ತಾರೆ. ಇದರ ಅರ್ಥ ರೊಟ್ಟಿಯ ಮನೆ ಆಗಿದೆ. ದೇವರು ತನ್ನ ಮಗನ ಜನ್ಮಸ್ಥಳವಾಗಿ ನೇಮಿಸಿಕೊಳ್ಳುತ್ತಾನೆ ಈ ಸ್ಥಳವನ್ನ. ಯೇಸುಕ್ರಿಸ್ತನು ಹೇಳಿದನು ಯೋಹಾನ್ ಬರೆದಂತ ಸುವಾರ್ತೆ ಆರನೇ ಅಧ್ಯಾಯ ಮೂವತ್ತೈದನೇ ವಾಕ್ಯದಲ್ಲಿ, ಜೀವ ಕೊಡುವ ರೊಟ್ಟಿ ನಾನೇ, ನನ್ನ ಬಳಿಗೆ ಬರುವವನಿಗೆ ಎಂದಿಗೂ ಹಸಿವೆ ಆಗುವುದಿಲ್ಲ ಎಂಬುದಾಗಿ ಯೇಸು ಸ್ವಾಮಿಯು ಈ ಒಂದು ಸುವಾರ್ತೆಯಲ್ಲಿ ಹೇಳ್ತಾ ಇದ್ದಾರೆ. ಎರಡನೇದಾಗಿ ಈ ಪಟ್ಟಣ ಬಗ್ಗೆ ನೋಡುವಾಗ ಬೆತ್ಲೆಹೇಮನ್ನ ಚಿಕ್ಕದಾದ ಪಟ್ಟಣವೆಂದು ಪರಿಗಣಿಸಲಾಗ್ತಾ ಇದೆ. ಯೆರೂಸಲೇಮಿನ ಪುಟ್ಟ ಊರಾದ ಬೆತ್ಲೆಹೇಮನ್ನ ರಾಜರ ರಾಜ ಜನ್ಮಸ್ಥಳ ಎಂದು ಆಯ್ಕೆ ಮಾಡುವ ಬದಲು ದೇವರು ತುಂಬಾ ಚಿಕ್ಕದಾದ ಪಟ್ಟಣವೆಂದು ಆಯ್ಕೆ ಮಾಡಿದನು. ಮೀಕನ ಪ್ರವಾದನ ಗ್ರಂಥ ಐದನೇ ಅಧ್ಯಾಯ ಎರಡನೇ ವಾಕ್ಯದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಎಪ್ರಾತದ ಬೆತ್ಲೆಹೇಮೆ, ನೀನು ಯೆಹೂದದ ಗ್ರಾಮಗಳಲ್ಲಿ ಚಿಕ್ಕದಾಗಿದ್ದರೂ ಇಸ್ರಾಯೇಲನ್ನ ಆಳತಕ್ಕವನು ನಿನ್ನೊಳಗಿಂದ ನನಗಾಗಿ ಹೊರಡುವನು, ಆತನ ಹೊರಡೋಣದ ಮೂಲವು ಪುರಾತನವು ಅನಾದಿಯೂ ಆದುದು ಎಂಬುದಾಗಿ. ಮತ್ತಾಯನ ಸುವಾರ್ತೆ ಎರಡನೇ ಅಧ್ಯಾಯ ಆರನೇ ವಾಕ್ಯದಲ್ಲಿ ಕೂಡ ನಾವಲ್ಲಿ ನೋಡುತ್ತೇವೆ, ಯಹೂದ ಸೀಮೆಯ ಬೆತ್ಲೆಹೇಮೆ, ಯಹೂದದ ಮುಖ್ಯ ಪಟ್ಟಣಗಳಲ್ಲಿ ನೀನು ಎಷ್ಟು ಮಾತ್ರವೂ ಸಣ್ಣದಲ್ಲ, ಒಬ್ಬ ಅಧಿಪತಿ ನಿನ್ನೊಳಗಿಂದಲೇ ಹೊರಡುವನು, ಆತನು ತನ್ನ ಪ್ರಜೆಯಾದ ಇಸ್ರಾಯೇಲರನ್ನ ಆಳತಕ್ಕನೆಂಬುದಾಗಿ ಬರೆಯಲಾಗಿದೆ. ಹೀಗೆ ಬೆತ್ಲೆಹೇಮನ ಕುರಿತಾಗಿ ಈ ಪಟ್ಟಣದ ಚಿಕ್ಕದಾಗಿದ್ದರೂ ಅದೇ ಪಟ್ಟಣದ ಮೂಲಕ ದೇವರು ಲೋಕದ ರಕ್ಷಕನಾಗಿ ಜನಿಸಿ ಬರದ ಕುರಿತಾಗಿ ಪ್ರವಾದನೆಗಳನ್ನ ನೋಡುತ್ತೇವೆ. ಮೂರನೇದಾಗಿ ನೋಡುವಾಗ ಬೆತ್ಲೆಹೇಮಲ್ಲಿ ಕ್ರಿಸ್ತನ ಜನನದ ಕುರಿತಾಗಿ ಸತ್ಯವೇದದಲ್ಲಿ ಮುಂಚೆಯೇ ಬರೆಯಲ್ಪಟ್ಟಿತ್ತು. ಯೇಸು ಕ್ರಿಸ್ತನು ಜನಿಸುವ ಏಳ್ನೂರು ವರ್ಷಗಳ ಮೊದಲು ಪ್ರವಾದಿಯಾಗಿದ್ದ ಮೀಕನ ಗ್ರಂಥದಲ್ಲಿ ಬರೆಯಲ್ಪಟ್ಟಿತು. ಬೆತ್ಲೆಹೇಮ್ ಮೆಸ್ಸಿಯನ ಜನ್ಮಸ್ಥಳವೆಂದು ಮೀಕನ ಪ್ರವಾದ ಗ್ರಂಥ ಎರಡನೇ ಅಧ್ಯಾಯ ಐದನೇ ಅಧ್ಯಾಯ ಎರಡನೇ ವಾಕ್ಯದಲ್ಲಿ. ಬೆತ್ಲೆಹೇಮ್ ಒಂದು ಸಣ್ಣ ಪಟ್ಟಣವಾಗಿದ್ದರೂ ಸಹ ಅದೇ ಪಟ್ಟಣದಲ್ಲಿ ಸಮಸ್ತವನ್ನು ಆಳುವ ಕರ್ತನಾದ ಮೆಸ್ಸಿಯನು ಜನಿಸುವನು ಎಂದು ಮೀಕನ ಮೂಲಕ ದೇವರು ಮುಂಚಿತವಾಗಿ ತಿಳಿಸಿದ್ದನು. ನಾಲ್ಕನೇದಾಗಿ ನೋಡುತ್ತೇವೆ ನಾವು, ರಾಹೇಲಳು ಬೆನ್ಯಾಮೀನಿಗೆ ಜನ್ಮ ನೀಡಿದಳು ಮತ್ತು ಯಾಕೋಬನು ಅವಳನ್ನ ಬೆತ್ಲೆಹೇಮಿನಲ್ಲಿ ಸಮಾಧಿ ಮಾಡಿದನು. ಯಾಕೋಬನು ತನ್ನ ತಾಯ್ನಾಡಿಗೆ ಹಿಂದಿರುಗುವ ದೀರ್ಘ ಪ್ರಯಾಣದಲ್ಲಿ ಅವನ ಪ್ರೀತಿಯ ಹೆಂಡತಿಯಾದ ರಾಹೇಲಳು ಎರಡನೆಯ ಮಗುವಾದ ಬೆಂಜಾಮಿನಿಗೆ ಜನ್ಮ ನೀಡುವ ಸಮಯದಲ್ಲಿ ಮರಣ ಹೊಂದಿದಳು. ಆಗ ಯಾಕೋಬ ತನ್ನ ಹೆಂಡತಿಯ ಶವವನ್ನ ಬೆತ್ಲಹೇಮಿನ ಹೊರಭಾಗದಲ್ಲಿ ಸಮಾಧಿ ಮಾಡಿದನು. ಆದಿಕಾಂಡ ನಲವತ್ತೆಂಟನೇ ಅಧ್ಯಾಯ ಏಳನೇ ವಾಕ್ಯ ನೋಡುತ್ತೇವೆ. ರಾಹೇಲಳು ತನ್ನ ಮಕ್ಕಳಿಗಾಗಿ ಅಳುತ್ತಿದ್ದಂಥ ಸ್ಥಳವಾಗಿತ್ತು ಬೆತ್ಲೆಹೇಮ್. ಮತ್ತಾಯನ ಬರೆದ ಸುವಾರ್ತೆ ಎರಡನೇ ಅಧ್ಯಾಯ ಹದಿನೆಂಟು ಹದಿನೆಂಟನೇ ವಾಕ್ಯ ನೋಡುತ್ತೇವೆ ನಾವು. ರಾಮದಲ್ಲಿ ಬೊಬ್ಬೆಯು ಕೇಳಿಸಿತು, ಅಳುವಿಕೆಯು ಬಹು ಗೋಳಾಟವು ಉಂಟಾದವು. ರಾಹೇಲಳು ತನ್ನ ಮಕ್ಕಳಿಗೋಸ್ಕರ ಅತ್ತತ್ತು ಅವರು ಇಲ್ಲದೆ ಹೋದಕ್ಕಾಗಿ ಸಮಾಧಾನ ಹೊಂದಲಲ್ಲದೆ ಇದ್ದಳು ಎಂಬುದಾಗಿ. ರಾಹೇಲಳು ತನ್ನ ಮಕ್ಕಳಿಗಾಗಿ ಅಳುತ್ತಾಳೆ, ಯಾಕಂದರೆ ಅವರ ದೇಶ ಭ್ರಷ್ಟರಾಗಿದ್ದರು, ಅವರಿಗೆ ವಿಮೋಚನೆಯ ಅವಶ್ಯಕತೆ ಇತ್ತು. ಬೆಂಜಮಿನ್ ಇಸ್ರಾಯೇಲರ ಹನ್ನೆರಡು ಬುಡಕಟ್ಟುಗಳಲ್ಲಿ ಜನಿಸಿದ ಕೊನೆಯ ಮಗ, ಇಸ್ರಾಯೇಲರಿಗೆ ನೀಡಲಾದ ಮುಂದಿನ ಮಗ ಮೆಸ್ಸಿಯ. ರಾಹೇಲಳ ಮಕ್ಕಳನ್ನ ಜಗತ್ತಿನ ಪಾಪದ ನಿಮಿತ್ತ ಆತನ ಮರಣಕ್ಕೆ ಒಪ್ಪಿಸಲ್ಪಟ್ಟ ವಿಮೋಚಕನು ಮೆಸ್ಸಿಯನೆಂಬುದಾಗಿ. ರಾಹೇಲಳು ಸಮಾಧಿ ಇಂದು ಬೆತ್ಲೆಹೇಮ್ ಪ್ರವೇಶ ದ್ವಾರದ ಬಳಿ ನಿಂತಿದೆ. ಯಹೂದ್ಯರ ಜನರಿಗೆ ಅದು ಪವಿತ್ರವಾದ ಸ್ಥಳವಾಗಿದೆ ಎಂಬುದಾಗಿ ಪರಿಗಣಿಸಲಾಗ್ತಾ ಇದೆ. ಐದನೇದಾಗಿ ನೋಡುತ್ತೇವೆ ನಾವು ಈ ಪಟ್ಟಣದ ಬಗ್ಗೆ, ನವೋಮಿ ಮತ್ತು ರೂತ ಬೆತ್ಲೆಹೇಮಿಗೆ ಹಿಂದಿರುಗಿದ ಒಂದು ಸ್ಥಳವಾಗಿದೆ ಬೆತ್ಲೆಹೇಮ್. ತನ್ನ ಪತಿಯು ಮತ್ತು ಪುತ್ರ ಮರಣದ ನಂತರ ಸಲೋಮಿ ನವೋಮಿ ತನ್ನ ಪೂರ್ವಜರ ಮನೆಯಾದ ಬೆತ್ಲೆಹೇಮಿಗೆ ಮರಳಲು ನಿರ್ಧರಿಸಿದಳು. ತನ್ನ ಸೊಸೆಯಾದ ರೂತಳು ಹೀಗೆ ಹೇಳಿದಳು. ರೂತಳ ಪುಸ್ತಕ ಒಂದನೇ ಅಧ್ಯಾಯ ಹದಿನಾರನೇ ವಾಕ್ಯದಲ್ಲಿ, ನೀನು ಎಲ್ಲಿಗೆ ಹೋದರೂ ನಾನು ಅಲ್ಲಿಗೆ ಬರುವೆನು, ನೀನು ವಾಸಿಸುವಲ್ಲೇ ನಾನು ವಾಸಿಸುವೆನು, ನಿನ್ನ ಜನರು ನನ್ನ ಜನರು, ನಿನ್ನ ದೇವರೇ ನನ್ನ ದೇವರು ಎಂದಳು. ಇಬ್ಬರು ತಿರುಗಿ ಬೆತ್ಲೆಹೇಮಿಗೆ ಬಂದಾಗ ನವೋಮಿ ರೂತಳನ್ನ ಹೊಲದಲ್ಲಿ ಕೆಲಸ ಮಾಡಲು ಕಳಿಸಿದಳು. ಬೋವಜ ಎಂಬ ಶ್ರೀಮಂತ ಸಂಬಂಧಿ ಹೊಲದಲ್ಲಿ ಕೆಲಸ ಮಾಡುವ ರೂತಳನ್ನ ಬೋವಜನು ಮದುವೆ ಆಗ್ತಾನೆ. ಅವರಿಗೆ ಒಬೆದ ಎಂಬ ಮಗನಿದ್ದಾನೆ. ಆತನು ದಾವೀದನ ಅಜ್ಜನು. ರೂತಳ ಪುಸ್ತಕ ಹದಿನಾಲ್ಕನೇ ಅಧ್ಯಾಯ ಹದಿಮೂರನೇ ವಾಕ್ಯದಲ್ಲಿ ನೋಡುತ್ತೇವೆ. ಯೇಸುವಿನ ಪೂರ್ವಜನಾಗಿದ್ದಾನೆ ಈ ಒಬೆದನು. ಯೇಸುವು ತನ್ನನ್ನ ನಂಬುವ ಎಲ್ಲರಿಗೂ ಒಂದು ವಿಮೋಚಕನು. ಆತನು ತನ್ನ ಸ್ವಂತ ರಕ್ತದಿಂದ ನಮ್ಮನ್ನ ವಿಮೋಚಿಸಿ ತನ್ನ ಸಭೆಯಾದ ಜನರನ್ನ ವಧುವಾಗಿ ಅಂಗೀಕರಿಸುವನು ಎಂಬುದಾಗಿ. ಬೆತ್ಲೆಹೇಮ್ ಎಂಬ ಈ ಸಣ್ಣ ಪಟ್ಟಣವಾದರೂ ದೇವರು ಅನೇಕ ಕಾರ್ಯಗಳನ್ನ ಈ ಪಟ್ಟಣದಲ್ಲಿ ಜರುಗಿಸಿದ್ದಾನೆ ಎಂಬುದಾಗಿ ನಾವು ನೋಡುತ್ತೇವೆ. ಆರನೇದಾಗಿ ನೋಡುತ್ತೇವೆ ನಾವು, ಬೆತ್ಲೆಹೇಮಿನ ಕುರಿತಾಗಿ, ಬೆತ್ಲೆಹೇಮನ್ನ ದಾವೀದನ ನಗರ ಎಂದು ಕರೆಯಲ್ಪಡುತ್ತದೆ. ಪ್ರವಾದಿಯಾದ ಸಾಮುವೇಲನು ಹೊಸ ರಾಜನನ್ನ ಹುಡುಕಲು ಬೆತ್ಲೆಹೇಮಿಗೆ ಹೋಗಿದ್ದನು ಎಂದು ಸತ್ಯವೇದದಲ್ಲಿ ನೋಡುತ್ತೇವೆ. ಒಂದು ಸಾಮುವೇಲ ಹದಿನಾರನೇ ಅಧ್ಯಾಯ ನಾಲ್ಕರಿಂದ ಹದಿಮೂರರಲ್ಲಿ ದೇವರು ನಿರ್ದೇಶನದ ಪ್ರಕಾರವಾಗಿ ಹೊಸ ಅರಸನನ್ನ ಅಭಿಷೇಕಿಸೋದಕ್ಕಾಗಿ ಬೆತ್ಲೆಹೇಮಿಗೆ ಪ್ರವಾದಿಯಾದ ಸಾಮುವೇಲನು ಹೋದಾಗ, ಇಸಯನ ಮಗನಾದ ದಾವೀದನಿಗೆ ದೇವರು ಅರಸನಾಗಿ ನೇಮಿಸಲು ದೇವರು ಹೇಳಿದ ಹಾಗೆ ಸಾಮುವೇಲನು ದಾವೀದನನ್ನ ಹೊಸ ರಾಜನಾಗಿ ಇಸ್ರಾಯೇಲರಿಗೆ ಅಭಿಷೇಕಿಸಿದ ಒಂದು ವಿಶೇಷವಾದ ಸ್ಥಳವಾಗಿತ್ತು ಈ ಬೆತ್ಲಹೇಮ್. ಲೂಕ ಬರೆದ ಸುವಾರ್ತೆ ಎರಡನೇ ಅಧ್ಯಾಯ ಹತ್ತು ಹನ್ನೊಂದನೇ ವಾಕ್ಯ ನೋಡುತ್ತೇವೆ ನಾವು. ಕ್ರಿಸ್ತನ ಜನನದ ಸಮಯದಲ್ಲಿ ದೇವದೂತರು ಅಡವಿಯಲ್ಲಿ ಕುರಿ ಮೇಯಿಸುತ್ತಿದ್ದ ಕುರುಬರಿಗೆ ದರ್ಶನ ಕೊಟ್ಟು ಹೀಗೆ ಹೇಳಿದರು, ಈ ಹೊತ್ತು ನಿಮಗೋಸ್ಕರ ದಾವಿ ದಾವೀದನೂರಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ ಎಂಬುದಾಗಿ. ಯೇಸುಕ್ರಿಸ್ತನು ಹುಟ್ಟಿದಂತ ಆ ಪಟ್ಟಣದ ಹೆಸರನ್ನ ಕುರುಬರಿಗೆ ದೇವರು ತಿಳಿಸಿದ್ದಾನೆಂಬುದಾಗಿ ನಾವು ನೋಡುತ್ತೇವೆ. ಕೊನೆಯದಾಗಿ ನೋಡುತ್ತೇವೆ ನಾವು, ಬೆತ್ ಬೆತ್ಲೆಹೆಮ್ ಯಜ್ಞಕ್ಕಾಗಿ ಕುರಿಗಳನ್ನು ಸಾಕ್ತಿದ್ದಂತ ಒಂದು ಸ್ಥಳವಾಗಿತ್ತು ಈ ಬೆತ್ಲೆಹೆಮ್. ಬೆತ್ಲೆಹೆಮ್ ಸ್ಥಳದ ಸುತ್ತಮುತ್ತಲಿರುವ ಹುಲ್ಲುಗಾವಲು ಇರುವ ಪ್ರದೇಶವಾಗಿತ್ತು. ಕುರುಬರು ತಲೆಮಾರುಗಳಿಂದ ಕುರಿ ಹಿಂಡುಗಳನ್ನ ಮೇಯಿಸ್ತಾ ಇದ್ದರು, ಸಾಕ್ತಾ ಇದ್ದರು. ಯಾಕಂದ್ರೆ ಕುರಿಗಳನ್ನ ಬಲಿ ಕೊಡುವಂತ ಒಂದು ವಿಷಯದ ಕುರಿತಾಗಿ ಹಳೆ ಹಳೆ ಒಡಂಬಡಿಕೆಯಲ್ಲಿ ನಾವು ನೋಡುತ್ತೇವೆ. ಆ ಪ್ರದೇಶವು ಸಮೃದ್ಧಿಯಿಂದ ಇದ್ದುದರಿಂದ ಅನೇಕ ಕುರುಬರು ತಮ್ಮ ಕುರಿಗಳನ್ನ ಸಾಕ್ತಾ ನೆಲೆಸ್ ನೆಲೆಸಿದರು. ವಾಸ್ತವವಾಗಿ ಮರಿಯಳು ಮತ್ತು ಯೋಸೇಫನು ತಮ್ಮ ಪೂರ್ವಜರ ಊರಾದ ಬೆತ್ಲಹೇಮಿಗೆ ಕಾನ್ಯಸುಮಾರಿ ಬೆರೆಸಿಕೊಳ್ಳಕ್ಕಾಗಿ ಹೋಗಿದ್ದರು. ಅಲ್ಲಿಯೇ ಮರಿಯಳಿಗೆ ಹೆರಿಗೆ ಆಯಿತು, ಯೇಸುವಿನ ಜನನವಾಯಿತು ಎಂದು ನೋಡುತ್ತೇವೆ. ಈ ನಗರದಲ್ಲಿ ಕುರಿಗಳನ್ನ ದೇವರಿಗೆ ಯಜ್ಞವಾಗಿ ಸಮರ್ಪಿಸುತ್ತಾ ಸಮರ್ಪಿಸುವುದಕ್ಕಾಗಿ ಬಹಳ ಕುರಿಗಳನ್ನ ಹೊಂದಿದಂತ ಒಂದು ಪಟ್ಟಣವಾಗಿತ್ತು ಈ ಬೆತ್ಲೆಹೇಮ್. ಅದರಿಂದ ಸ್ನಾನಿಕನಾದ ಯೋಹಾನನು ಯೇಸುವನ್ನ ನೋಡಿ ಹೀಗೆ ಹೇಳುತ್ತಾನೆ. ಯೋಹಾನ ಬರೆದ ಸುವಾರ್ತೆ ಒಂದನೇ ಅಧ್ಯಾಯ ಇಪ್ಪತ್ತೊಂಬತ್ತನೇ ವಾಕ್ಯದಲ್ಲಿ, ಸ್ನಾನಿಕನಾದ ಯೋಹಾನನು ತನ್ನ ಕಡೆಗೆ ಬರುವ ಯೇಸುವನ್ನ ನೋಡಿ, ಇಗೋ, ಯಜ್ಞಕ್ಕೆ ದೇವರು ನೇಮಿಸಿದ ಕುರಿ, ಲೋಕದ ಪಾಪ ನಿವಾರಣೆ ಮಾಡುವ ಕುರಿ ಎಂಬುದಾಗಿ ಹೇಳ್ತಾನೆ. ಈ ಲೋಕಕ್ಕೆ ಪಾಪದ ವಿಮೋಚನೆಗಾಗಿ ಬಂದ ಕ್ರಿಸ್ತನು ಕೂಡ ಈ ಬೆತ್ಲೆಹೇಮ್ ನಗರದಲ್ಲಿ ಹುಟ್ಟಿ ಬಂದಿದ್ದನು. ಆತನು ಮನುಷ್ಯನಾಗಿ ತಾನು ಕುರಿಯ ಹಾಗೆ ಆತನು ಈ ಯಜ್ಞವಾಗಿ ಶಿಲುಬೆಯಲ್ಲಿ ಈ ಲೋಕದಲ್ಲಿ ಸಮರ್ಪಿಸಲ್ಪಟ್ಟನೆಂಬುದಾಗಿ ನಾವು ನೋಡುತ್ತೇವೆ. ಈ ವಿಡಿಯೋ ವೀಕ್ಷಣೆ ಮಾಡಿದಂತ ಎಲ್ಲರೂ ಕೂಡ ದೇವರು ಆಶೀರ್ವಾದ ಮಾಡಲಿ, ದೇವರು ನಮ್ಮನ್ನು ಅನುಗ್ರಹಿಸಲಿ. ಆಮೇನ್.